ಮಂಜುನಾಥ, ಮಂಜುನಾಥ.
ಅಣ್ಣಪ್ಪಸ್ವಾಮಿಯ ಹಿನ್ನೆಲೆ. ತುಳುನಾಡು ಎನ್ನುವ ಪ್ರದೇಶವು karnataka ದ ದಕ್ಷಿಣ ಪಶ್ಚಿಮ ತೀರದಲ್ಲಿ ವ್ಯಾಪಿಸಿಕೊಂಡಿದ್ದು, ಅದ್ಭುತವಾದ ಜನಪದ ಪರಂಪರೆ, ಭೂತಾರಾಧನೆ, ಕ್ಷೇತ್ರಪಾಲಕ ದೈವಗಳ ಪೂಜೆ ಹಾಗೂ ಕಾವ್ಯದಂತೆ ಬಣ್ಣ ಬಣ್ಣದ ನಂಬಿಕೆಗಳಿಗೆ ಪ್ರಸಿದ್ಧವಾಗಿದೆ. ಈ ತಾಯ್ನಾಡಿನ ಪ್ರತಿಯೊಬ್ಬರ ಹೃದಯದಲ್ಲಿ ಪ್ರಕೃತಿ, ದೈವ ಹಾಗೂ ಸಮಾಜ ಪರಸ್ಪರ ಬೆಸೆದುಕೊಂಡಿವೆ. ಈ ಸಮೃದ್ಧ ಸಂಸ್ಕೃತಿಯೊಳಗಿನ ಪ್ರಮುಖ ವ್ಯಕ್ತಿತ್ವವೇ ಅಣ್ಣಪ್ಪಸ್ವಾಮಿ. ತುಳುನಾಡಿನ ಭೂತಾರಾಧನೆಯ ಪರಿಪಾಲನೆಯಲ್ಲಿಯೇ ಅವನ ಹೆಸರು ಹೆಚ್ಚು ಬೆಳಗುತ್ತದೆ. ಜನಪ್ರವದ ಪ್ರಕಾರ ಅಣ್ಣಪ್ಪಸ್ವಾಮಿ ಸಾಮಾನ್ಯ ಯೋಧನಂತೆ ಕಾಣಿಸಿಕೊಂಡರೂ ಅವನ ಸ್ವಭಾವ ಸಂಪೂರ್ಣವಾಗಿ ಅತಿಮಾನವೀಯ ಶಕ್ತಿಯನ್ನು ಹೊತ್ತಿತ್ತಂತೆ. ಅವನು ಹೆಗ್ಗಡೆ ಮನೆತನದ, ಅಂದರೆ ಧರ್ಮಸ್ಥಳದ ಆಡಳಿತ ವಹಿಸಿಕೊಂಡ ಗೌರವಾನ್ವಿತ ಜೈನ ವಂಶೀಯ ಕುಟುಂಬದ ಸೇವೆಗೆ ನೇಮಕಗೊಂಡಿದ್ದನೆಂದು ನಂಬಲಾಗಿದೆ. ಅಣ್ಣಪ್ಪಸ್ವಾಮಿ ಬಗ್ಗೆ ವಿಶೇಷ ನಂಬಿಕೆಯೇನೆಂದರೆ, ಅವನು ಕೇವಲ ದೈಹಿಕ ರಕ್ಷಕನಷ್ಟೇ ಅಲ್ಲ, ಆಧ್ಯಾತ್ಮಿಕ ಕ್ಷೇತ್ರಪಾಲಕ. ಕ್ಷೇತ್ರಪಾಲಕ ಎನ್ನುವುದು ದೇವಸ್ಥಾನದ ಆಡಳಿತ, ಅದರ ಭದ್ರತೆ ಮತ್ತು ಧರ್ಮಪಾಲನೆಯಲ್ಲಿಯೇ ದೈವ ಸಮೃದ್ಧಿಯಿಂದ ಮುದ್ರಬಿಟ್ಟ ಶಕ್ತಿ. ಹೀಗಾಗಿ ಧರ್ಮಸ್ಥಳದಲ್ಲಿ ಯಾವುದಾದರೂ ಮಹತ್ವದ ಕಾರ್ಯವನ್ನ ಮಾಡುವಾಗ ಅದು ಅನುಕೂಲಕರವಾಗಲು ಮೊದಲು ಅಣ್ಣಪ್ಪಸ್ವಾಮಿಯ ಸಮ್ಮತಿಯೇ ಮುಖ್ಯವೆಂದು ಇನ್ನೂ ಭಕ್ತರು ನಂಬುತ್ತಾರೆ. ಅವನ ಕಥೆ ಮೂಲತಃ ಒಂದು ಸಂದೇಶ ನೀಡುತ್ತದೆ: ಮನುಷ್ಯನು ದೈವಶಕ್ತಿಯ ಪ್ರತಿನಿಧಿಯಾಗಬಹುದು. ನಿಷ್ಠೆ, ಧರ್ಮರಕ್ಷಣೆ, ಸೇವಾ ಮನೋಭಾವ ಇವೆಲ್ಲವನ್ನೂ ದೈವೀ ಶಕ್ತಿಯಾಗಿ ಒಳಗೊಳ್ಳಬಹುದು. ಕದ್ರಿಯ ಶಿವಲಿಂಗದ ಮೂಲ. ಮಂಗಳೂರಿನ ಸಮೀಪದ ಕದ್ರಿ ಮಂಜುನಾಥೇಶ್ವರ ದೇವಸ್ಥಾನ karnataka ದ ಪುರಾತನ ಶೈವ ಕ್ಷೇತ್ರಗಳಲ್ಲಿ ಒಬ್ಬ ಮಹಾಸ್ತಂಭ. ಇಲ್ಲಿ ಆರಾಧನೆಗೆ ಒಳಗಾಗಿರುವ ಶಿವಲಿಂಗ ಕೇವಲ ಪುರಾತನ ಕಲ್ಲಿನ ಪ್ರತಿಮೆಯಲ್ಲ, ಅದು ಅನೇಕ ಪುರಾಣ ಸಂಪೃಕ್ತ ನಂಬಿಕೆಗಳನ್ನು ಹೊತ್ತಿದೆ. ಪುರಾಣ ಪ್ರಕಾರ ಕದ್ರಿಯಲ್ಲಿನ ಲಿಂಗವು ಸುಪ್ರಸಿದ್ಧ ಶೈವ ಕ್ಷೇತ್ರಗಳಾದ ಮೂಡೇಶ್ವರ ಹಾಗೂ ಗೋಕರ್ಣದಂತೆಯೇ ದಿವ್ಯ ಮಹಿಮೆಯನ್ನು ಹೊಂದಿದೆ. ಅಲ್ಲಿ ಪೂಜಿಸಲ್ಪಟ್ಟ ಶಿವನು ಕೇವಲ ಒಂದು ಸ್ಥಳೀಯ ದೈವವಲ್ಲ, ಅಪಾರ ಬ್ರಹ್ಮಾಂಡ ಶಕ್ತಿಯನ್ನು ಹೊತ್ತ ಜಗತ್ತಿನಾಥ. ಮತ್ತೊಂದು ವಿಶೇಷತೆ ಏನೆಂದರೆ, ನಾಥಪಂಥದ ಯೋಗಿಗಳು, ಅಂದರೆ ಹಠಯೋಗದ ತಪಸ್ಯ ಮಾರ್ಗದಲ್ಲಿ ಶಿವನನ್ನು ಯೋಗೇಶ್ವರನಾಗಿ ಆರಾಧಿಸುವ ಪರಂಪರೆಯ ಸಾಧಕರು ಕದ್ರಿಯಲ್ಲಿ ಶತಮಾನಗಳಿಂದ ತಮ್ಮ ಸಿದ್ಧಿಮಾರ್ಗದ ಕೇಂದ್ರವನ್ನು ಕಟ್ಟಿಕೊಂಡಿದ್ದರು. ಗೋರಖನಾಥ, ಮತ್ಸ್ಯೇಂದ್ರನಾಥ ಮುಂತಾದ ಮಹಾಯೋಗಿಗಳು ಪ್ರಾರಂಭಿಸಿದ ಈ ನಾಥಪಂಥವು ತುಳುನಾಡಿಗೂ ಪ್ರವೇಶಿಸಿ ಇಲ್ಲಿ ಶಾಶ್ವತ ಗುರುತು ಬಿಟ್ಟಿತ್ತು. ಕದ್ರಿ ಬೆಟ್ಟದ ಗುಹೆಗಳು, ಮಠಗಳು, ಶಿಲಾಶಿಲ್ಪಗಳು ಇಂದಿಗೂ ಆ ಪುರಾತನ ಯೋಗಿಗಳ ಜೀವನವನ್ನು ನೆನಪಿಸುತ್ತವೆ. ಹೀಗಾಗಿ ಕದ್ರಿಯ ಲಿಂಗವು ಕೇವಲ ಧಾರ್ಮಿಕ ಚಿಹ್ನೆಯಲ್ಲ, ಅದು ಆ ನಾಥ ಸಂಪ್ರದಾಯದ ಜೀವಂತ ಪ್ರಾಣಶಕ್ತಿ ಎಂದು ಅಭಿಪ್ರಾಯಿಸಲ್ಪಟ್ಟಿತು. ಅಣ್ಣಪ್ಪಸ್ವಾಮಿ ಲಿಂಗವನ್ನು ಧರ್ಮಸ್ಥಳಕ್ಕೆ ತರಿಸುವುದು.
ಧರ್ಮಸ್ಥಳವನ್ನು ತನ್ನ ಆತಿಥ್ಯ, ದಾನಧರ್ಮ ಮತ್ತು ಜನಸೇವೆಯ ಮೂಲಕ ಜನಮಾನಸದೊಳು ಅಪಾರ ಗೌರವ ಪಡೆದಿದ್ದ ಹೆಗ್ಗಡೆ ವಂಶ ನಿರ್ವಹಿಸುತ್ತಿತ್ತು. ನಿಜವಾಗಿ ಹೇಳುವುದಾದರೆ, ಜೈನ ಧರ್ಮವನ್ನು ಅನುಸರಿಸುವ ಈ ಮನೆತನವು ಅನೇಕ ಧಾರ್ಮಿಕರಿಗೂ ಆಶ್ರಯವಾಗಿತ್ತು. ಧಾರ್ಮಿಕ ಕೂಟ, ಆತಿಥ್ಯ ಎಲ್ಲದಕ್ಕೂ ಧರ್ಮಸ್ಥಳ ಪ್ರಸಿದ್ಧ. ಆದರೆ ಕಾಲಕ್ರಮದಲ್ಲಿ ದೇವಾಲಯದ ಆಧ್ಯಾತ್ಮಿಕ ಶಕ್ತಿ ಇನ್ನಷ್ಟು ಬಲಪಡೆಯಬೇಕೆಂಬ ಭಾವನೆ ಮೂಡಿತ್ತು. ಇದೇ ಸಂದರ್ಭದಲ್ಲಿ ಅಣ್ಣಪ್ಪಸ್ವಾಮಿಯ ದಿವ್ಯ ಸಂಕಲ್ಪ. ಅವನು ಹೆಗ್ಗಡೆ ಮನೆತನಕ್ಕೆ ದರ್ಶನ ನೀಡಿ ಧರ್ಮಸ್ಥಳದ ಆಧ್ಯಾತ್ಮಿಕ ಶಕ್ತಿ ಹೆಚ್ಚಲು ಕದ್ರಿಯ ಮಂಜುನಾಥೇಶ್ವರನ ಲಿಂಗವನ್ನು ಇಲ್ಲಿಗೆ ತರಲಾಗಬೇಕೆಂದು ತಿಳಿಸಿದನು. ರಾತ್ರಿಯ ಮೌನದಲ್ಲೇ ಯಾರಿಗೂ ತಿಳಿಯದಂತೆ ತನ್ನ ದಿವ್ಯಶಕ್ತಿಯಿಂದ ಅಣ್ಣಪ್ಪಸ್ವಾಮಿ ಕದ್ರಿಯ ಲಿಂಗವನ್ನು ಹೊತ್ತು ತಂದನು. ಇದು ಮಾನವ ಸಾಮರ್ಥ್ಯದಾಚೆಯ ಸಾಧನೆ. ಸಾಮಾನ್ಯ ಮಾನವನಿಂದ ಅದು ಸಾಧ್ಯವಿರಲಾರದಿದ್ದರೂ ದೈವಶಕ್ತಿಯಿಂದ ಅವನು ಅದನ್ನು ಸುಲಲಿತವಾಗಿ ನೆರವೇರಿಸಿದನೆಂದು ಜನಪ್ರವಾದ ಸಾರುತ್ತದೆ.
ನಾಥಯೋಗಿಗಳ ಪ್ರತಿಕ್ರಿಯೆ. ಬೆಳಗಿನ ಜಾವ ಕದ್ರಿಯ ನಾಥಯೋಗಿಗಳು ತಮ್ಮ ಆರಾಧ್ಯ ದೈವ ಲಿಂಗ ಕಾಣೆಯಾಗಿರುವುದನ್ನು ಕಂಡು ಬೆರಗಾದರು. ಪ್ರಥಮ ಕ್ಷಣದ ಆಘಾತವು ಅವರನ್ನು ಹಿಡಿದರೂ ತಕ್ಷಣವೇ ದಿವ್ಯ ಜ್ಞಾನದಿಂದ ತಿಳಿವಾಯಿತು, ಈ ಲಿಂಗ ಧರ್ಮಸ್ಥಳದಲ್ಲಿ ಪ್ರತಿಷ್ಠಿತವಾಗಿದೆ. ಇದು ಶಿವಸಂಕಲ್ಪ, ಸ್ವಯಂ ದೇವರ ಆದೇಶ. ಹೀಗಾಗಿ ಯೋಗಿಗಳು ಯಾವುದೇ ಆಕ್ರೋಶವನ್ನು ವ್ಯಕ್ತಪಡಿಸದೆ ದೈವದ ಮೆರವಣಿಗೆಯಂತೆ ಅದನ್ನು ಸ್ವೀಕರಿಸಿದರು. ಅವರ ದೃಷ್ಟಿಯಲ್ಲಿ ಅದು ಕೇವಲ ಕಳಕೊಂಡದ್ದು ಅಲ್ಲ, ಅದು ಶಿವನ ವೈಶ್ವಿಕ ಇಚ್ಛೆಯೊಂದು ರೂಪ. ಹೀಗಾಗಿ ಅವರು ಧರ್ಮಸ್ಥಳವನ್ನು ಹೊಸ ಆರಾಧನಾ ಕೇಂದ್ರವೆಂದು ಪರಿಗಣಿಸಿದರು. ಧರ್ಮಸ್ಥಳದ ವಿಶಿಷ್ಟತೆ. ಈ ಘಟನೆಯ ನಂತರ ಧರ್ಮಸ್ಥಳವು ಯಾವುದೇ ಸಾಮಾನ್ಯ ಧಾರ್ಮಿಕ ಕ್ಷೇತ್ರವಲ್ಲ, ವಿಶೇಷ ದಾರ್ಶನಿಕ ಸಾಂಸ್ಕೃತಿಕ ತ್ರಿವೇಣಿಯಾಗಿ ರೂಪುಗೊಂಡಿತು. ದೇವರು ಮಂಜುನಾಥೇಶ್ವರ ಶಿವಲಿಂಗದ ರೂಪದಲ್ಲಿ. ಆಡಳಿತ ಜೈನ ಹೆಗ್ಗಡೆ ಮನೆತನ. ಪೂಜೆ ಮಧ್ವ ಸಂಪ್ರದಾಯದ ವೈಷ್ಣವ ಅರ್ಚಕರು. ಕ್ಷೇತ್ರಪಾಲಕ ಅಣ್ಣಪ್ಪಸ್ವಾಮಿ. ಹೀಗಾಗಿ ಒಂದು ಸ್ಥಳದಲ್ಲಿ ಶೈವ, ವೈಷ್ಣವ ಮತ್ತು ಜೈನ ಪರಂಪರೆಗಳು ಒಂದೇ ಕಡೆ ಸೇರಿ ಬಾಳುವುದು ಅನನ್ಯ ಸಂಗಮ. ಇದು ಭಾರತ ಉಪಖಂಡದಲ್ಲಿಯೇ ಅಪರೂಪದ ಮಾದರಿ. ಇದನ್ನು ಸಂವಾದದ ಕ್ಷೇತ್ರವೆಂದು ಹೇಳಬಹುದು. ಅಣ್ಣಪ್ಪ ಸ್ವಾಮಿಯ ಪೂಜೆ. ಧರ್ಮಸ್ಥಳದಲ್ಲಿ ಇಂದಿಗೂ ಸಾವಿರಾರು ಭಕ್ತರು ಮೊದಲಿಗೆ ಅಣ್ಣಪ್ಪ ಸ್ವಾಮಿಗೆ ನಮಸ್ಕರಿಸಿ ಮುಂದೆ ಮಂಜುನಾಥೇಶ್ವರನ ದರ್ಶನ ಪಡೆಯುತ್ತಾರೆ. ಇದು ಒಂದು ಕ್ರಮ. ಕ್ಷಣದಿಗೂ ಹಿಂದೆ ಹೋದರೂ ಮೊದಲು ರಕ್ಷಕನ ಅನುಮತಿ ಬೇಕು. ಅವನಿಗೆ ಸಮರ್ಪಿತವಾದ ಸಣ್ಣ ದೇವಾಲಯವು ಕ್ಷೇತ್ರದಲ್ಲೇ ಇದೆ. ಭಕ್ತರ ನಂಬಿಕೆಯಲ್ಲಿ ಅವನು ಧರ್ಮಸ್ಥಳದ ಶಾಶ್ವತ ರಕ್ಷಕ. ದೇವಾಲಯದ ಗಡಿಭಾಗ ಮತ್ತು ಒಳಗಿನ ಭಕ್ತರ ಮನೆತನವರೆಗೂ ತನ್ನ ದಿವ್ಯ ಕಣ್ಣಿನಿಂದ ಕಾಪಾಡುತ್ತಾನೆ.
ಅಣ್ಣಪ್ಪಸ್ವಾಮಿಯ ಕಥನವು, ಕದ್ರಿಲಿಂಗದ ಸ್ಥಳಾಂತರವು ಕೇವಲ ಪೌರಾಣಿಕ ಘಟನೆಗಳಲ್ಲ. ಅದು ಧರ್ಮ, ಸಹಿಷ್ಣುತೆ, ಸಂಸ್ಕೃತಿ ಸಂಗಮ ಮತ್ತು ದೈವ, ಸಮಾಜ, ಮನುಜಲ ಸಮಾನ ಸಂಬಂಧದ ಸಜೀವ ಉದಾಹರಣೆ. ಧರ್ಮಸ್ಥಳ ತನ್ನ ಹೆಸರಿಗೂ ತಕ್ಕಂತೆ ಧರ್ಮ ಉಳಿದಿರುವ ಸ್ಥಳ ಎಂಬ ಅರ್ಥವನ್ನು ಜೀವಂತವಾಗಿಟ್ಟುಕೊಂಡಿದೆ. ಆದ್ದರಿಂದ ಇಂದಿಗೂ ಲಕ್ಷಾಂತರ ಜನರು ಅಲ್ಲಿ ಆಶ್ರಯ, ದರ್ಶನ ಮತ್ತು ಧೈರ್ಯವನ್ನು ಪಡೆದುಕೊಳ್ಳುತ್ತಿದ್ದಾರೆ.